ಒಬ್ಬ ಮನುಷ್ಯ ಬರೀ ಮನುಷ್ಯ ಮಾತ್ರ ಅಲ್ಲ, ಅವನು ಪ್ರಪಂಚಕ್ಕೆ ಬಂದಿರೋದು he has his own destiny, specific destiny. ನಾವೆಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ ಸುಮ್ಮನೆ ಬಂದಿಲ್ಲ. You are not here just by an accident. ನಿಮಗೊಂದು ಉದ್ದೇಶ ಇದೆ, ಒಂದು ಪರ್ಪಸ್ ಇದೆ. ಬರೀ ನನಗಲ್ಲ, ಅವ್ರಿಗಲ್ಲ, ನಿಮಗೂ ಕೂಡ ಇದೆ. ಇಲ್ಲಿರೋರೆಲ್ಲರೂ ಕೂಡ ಪರಿಪೂರ್ಣರು, ಯಾರೂ ಕಮ್ಮಿ ಇಲ್ಲ. ಆ ತಾಯಿಗೆ ಎಲ್ಲರೂ ಸರಿ ಸಮಾನ. ನಾವೆಲ್ಲರೂ ಬಂದಿರೋದು ಒಂದು ಉದ್ದೇಶಕ್ಕಾಗಿ ಬಂದಿದ್ದೇವೆ, ನಾವು ಆಕಸ್ಮಿಕವಾಗಿ ಬಂದಿಲ್ಲ. ನಮ್ಮೆಲ್ಲರ ಜೀವನ ಬಹಳ ಬೆಲೆ ಬಾಳುವಂಥದ್ದು, ಬಹಳ ಗೌರವ ಇರುವಂಥ ಜೀವನ. ನಮ್ಮ ಕೈನಲ್ಲಿ ರೂಪಿಸ್ಕೊಳ್ಳೋಕ್ಕೆ ನಮ್ಮೆಲ್ಲರಿಗೂ ಶಕ್ತಿ ಇದೆ, ಬುದ್ಧಿನೂ ಇದೆ. ಆ ಬುದ್ಧಿಯಲ್ಲಿ ವಿವೇಕ ಜಾಗೃತಿ ಆಗಬೇಕು, ಧೀ ಪ್ರಚೋದನೆ ಆಗಬೇಕು, ಅಮ್ಮ ಬೇಕು, ಅದಕ್ಕೆ ತಾಯಿಯ ಆಶೀರ್ವಾದ ಬೇಕು. ಅವಳು ಬುದ್ಧಿ ಕೊಟ್ಟಿದ್ದಾಳೆ, ಅವಳು ವಿವೇಕವನ್ನು ಜಾಗೃತಿ ಮಾಡಬೇಕು ಬುದ್ಧಿಯಲ್ಲಿ. ಬುದ್ಧಿ ಇದೆ, ಪ್ರಪಂಚ ಜ್ಞಾನ ಇದೆ, ಎಲ್ಲವೂ ಇದೆ. ಒಂದೇ ಒಂದು ಮಿಸ್ಸಿಂಗ್, ವಿವೇಕ. Without wisdom any amount of knowledge is useless. ಎಷ್ಟೇ ಓದಲಿ, ಎಷ್ಟೇ ತಿಳ್ಕೊಳ್ಳಿ, ಏನೇ ಮಾಡಲಿ, ಎಲ್ಲವೂ ಕೂಡ ವೇಸ್ಟ್ ಆಗಿಬಿಡುತ್ತೆ, ದುರುಪಯೋಗ ಆಗಿಬಿಡುತ್ತೆ. ನಾವು ಸರಿಯಾಗಿ ಅದನ್ನು ವಿನಿಮಯ ಮಾಡೋದಿಲ್ಲ, ಅವ್ಯವಸ್ಥೆ ಆಗಿಬಿಡುತ್ತೆ. ಬುದ್ಧಿ ಜಾಸ್ತಿ ಆದಷ್ಟು ಅವ್ಯವಸ್ಥೆ ಜಾಸ್ತಿ. ಆ ತಾಯಿನ ಇವತ್ತು ಕೇಳ್ಕೊಳ್ಬೇಕಾಗಿರೋದು ಗಾಯತ್ರಿ ಮಾತೆ ಸ್ವರೂಪದಲ್ಲಿ ಕೇಳ್ಕೊಳ್ಳಿ, ಶಾರದಾಂಬೆಯ ಸ್ವರೂಪದಲ್ಲಿ ಕೇಳ್ಕೊಳ್ಳಿ, ಸರಸ್ವತಿಯ ಸ್ವರೂಪದಲ್ಲಿ ಕೇಳ್ಕೊಳ್ಳಿ. ಅಮ್ಮ, ನನಗೆ ಬೇಕಾಗಿರೋದು ಸಂಪತ್ತು, ನಾಟ್ ಹಣ, ವೆಲ್ತ್ not ಮನಿ. ನನಗೆ ಬೇಕಾಗಿರೋದು ಮೇಧಾಶಕ್ತಿ, ನನಗೆ ಬೇಕಾಗಿರೋದು ಮೇಧಾಶಕ್ತಿ, ವಿವೇಕ, ಪ್ರಜ್ಞೆ, ಜಾಗೃತಿ, ಎಚ್ಚರ. ಬುದ್ಧಿಯಲ್ಲಿ ಆಗುವ ಎಚ್ಚರ ಮಾಡಮ್ಮ. ಕುಂಡಲಿನಿ ಅಂದರೆ ಏನು ಅಂದ್ಕೊಂಡಿದ್ದೀರಾ? ಆಟ ಅಲ್ಲ. It's a biggest event in human evolution. ನಮ್ಮಲ್ಲಿ ಕುಂಡಲಿನಿ ಜಾಗೃತವಾಗೋದು ಒಂದು ಹ್ಯೂಮನ್ ಎವಲ್ಯೂಷನ್ನಲ್ಲಿ ಬಹಳ ಮುಖ್ಯವಾದ ಒಂದು ಸಂದರ್ಭ. ಎಲ್ಲರಿಗೂ ಆಗಬೇಕದು. ಸಹಸ್ರನಾಮ ಓದ್ತಾ ಇದ್ದೀರಾ, ಬಾಯಿಗೆ ಬಂದಿದೆ, ಹೇಳ್ತಾ ಇದ್ದೀರಾ, ಕಣ್ಮುಚ್ಕೊಂಡು ಹೇಳ್ತೀರಾ, ಆದರೆ ಒಂದೊಂದು ನಾಮವು ಆ ತಾಯಿಯ ಮನೆಗೆ, ಆ ಗರ್ಭಗುಡಿ ಒಳಗೆ, ಅವಳ ಪಾದದ ಬಳಿಗೆ ಹೋಗೋದಕ್ಕೆ ಬಾಗಿಲು.
ಒಂದೊಂದು ನಾಮ ಹೇಳುವಾಗ ಮನಸ್ಸು ಪೂರ್ತಿ ಖಾಲಿ ಆಗಬೇಕು. Become empty, totally empty. ಹೃತ್ಪೂರ್ವಕವಾಗಿ ನಿಮ್ಮೊಳಗಿಂದ ಒಂದು ಪದ, ಆ ತಾಯಿಯ ನಾಮ ಬಂದಾಗ ಫೀಲ್, ಅರ್ಥ ತಿಳ್ಕೊಳ್ಳೋದು ಬೇಕಿಲ್ಲ, feel. She will reveal the secret. Feel each ನಾಮ. ಒಂದೊಂದು ನಾಮವನ್ನು ಕೂಡ ಬಡ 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 ಒಂದು ಸಾವಿರ ಮುಗಿಸೋದು ಮುಖ್ಯ ಅಲ್ಲ. ಬಾಯಿಗೆ ಬರೋದು ರೆಸಿಟೇಷನ್ ಕಾಂಪಿಟೇಷನ್ ಅಲ್ಲ. ಕೋಟಿ ಸತಿ ಹೇಳದೆ ಅನ್ನೋದು ಮುಖ್ಯ ಅಲ್ಲ. ಅದನ್ನು ತಗೊಂಡು ಯಜ್ಞ ಯಾಗಾದಿಗಳು ಮಾಡಿದ್ರೂ ಪ್ರಯೋಜನ ಆಗೋದಿಲ್ಲ. ಆದರೆ ಒಂದೊಂದು ನಾಮ ನಮ್ಮನ್ನು ಆಳಕ್ಕೆ ಕರ್ಕೊಂಡು ಹೋಗಬೇಕು, ನಮ್ಮನ್ನು ಸೂಕ್ಷ್ಮ ಮಾಡಬೇಕು, ನಮ್ಮ ಬುದ್ಧಿಯನ್ನು ಪ್ರಚೋದಿಸಬೇಕು, ನಮ್ಮ ಗುಣಗಳನ್ನು ಜರಡಿ ಹಿಡಿದು ಸತ್ವವನ್ನು ಎತ್ತಿ ತೆಗಿಬೇಕು. ನಮ್ಮೆಲ್ಲರಿಗೂ ಗುಣ ಇದೆ. ಮನುಷ್ಯ ಅಂದ್ರೇ ಪ್ರಾಣಿ, ಮನುಷ್ಯ ಅಂದ್ರೇ ರಾಕ್ಷಸ, ಮನುಷ್ಯ ಅಂದ್ರೇ ಮನುಷ್ಯ, ಮನುಷ್ಯ ಅಂದರೆ ದೇವರು. ಡಿವೈನ್ ಕ್ವಾಲಿಟಿ ಇದೆ, ಡಿಮನ್ ಕ್ವಾಲಿಟಿ ಇದೆ. ನಮ್ಮಲ್ಲಿ ಪ್ರಾಣಿತ್ವ, ಪಶುತ್ವ, ರಾಕ್ಷಸತ್ವ, ಮನುಷ್ಯತ್ವ, ದೈವತ್ವವೂ ಇದೆ. ಈ ಕಾಂಬಿನೇಷನ್ ಒಂದು ಒಂದು ಮೂಟೆ ನಾವೆಲ್ಲ. ಈ ಜನ್ಮ ಯಾಕೆ? ಆ ಮೂಟೆನ ಬಿಚ್ಚಿ ತಮಸ್ಸನ್ನು ಜರಡಿ ಹಿಡಿದು ರಜಸ್ಸನ್ನು ದೂರ ತಳ್ಳಿ ಸತ್ವವನ್ನು ಶೋಧಿಸಿ ಸತ್ವವನ್ನು ಬೆಳೆಸಿ ಮನುಷ್ಯನನ್ನಾಗಿ ಆಗಿ ಅಲ್ಲಿಂದ ದೇವರಾಗಬೇಕಲ್ವಾ? ಈ process is completely practically you will get in Lalita Sahasranama. Lalitha ಸಹಸ್ರನಾಮಲ್ಲಿ ಹದಿನೆಂಟು ಅಧ್ಯಾಯ ಇದೆ. ಇದು ಬ್ರಹ್ಮಾಂಡ ಪುರಾಣದಲ್ಲಿ ಇದು ಈ ನಾಮ ವ್ಯಾಸ ಮಹರ್ಷಿಗಳಿಗೆ ಧ್ಯಾನದಲ್ಲಿ ಗೋಚರವಾಗಿ ಅವರಿಗೆ ವಾಕ್ಸಿದ್ಧಿಯ ವಾಕ್ ದೇವಿಯರು ಈ ನಾಮವನ್ನು ದೇವಿಯನ್ನು ಹೊಗಳಿದ್ದು. ಇದು ಸಂಭಾಷಣೆ ಹಯಗ್ರೀವ ಮುನಿ ಮತ್ತು ಅಗಸ್ತ್ಯರ ಸಂಭಾಷಣೆಯಲ್ಲಿ ಬರೋದು ಅಂತದ್ದು. ಇದರಲ್ಲಿ ಸುಮ್ಮನೆ ಹೊಗಳಿಲ್ಲ, ಯಾವುದೋ ಹೆಂಗಸನ್ನು ಹೊಗಳಿಲ್ಲ. ದೇವಿ ಅಂದಾಗ ನಿಮ್ಮ ಮನಸ್ಸು ಯಾವಾಗ ವಿಶಾಲವಾಗಿ ಅದರಲ್ಲಿ ಇರುವಂತಹ ತಮಸ್ಸು, ರಜಸ್ಸು, ಸತ್ವ ಎಲ್ಲ ಮಿಶ್ರಿತ ಭಾವನೆಗಳೆಲ್ಲನೂ ಕರಗೋದು. ನಿಮ್ಮ ಮನಸ್ಸು ವಿಶಾಲವಾಗಿ ಹರಡಿಕೊಂಡು ಎಕ್ಸ್ಟೆಂಡಿಂಗ್ the mind ಅಂತಾರೆ, ಟ್ರಾನ್ಸೆಂಡಿಂಗ್ the mind ಅಂತಾರೆ, ಪ್ಯೂರಿಫಿಕೇಷನ್ ಆಫ್ the mind ಅಂತಾರೆ.
Transformation of the mind ಅಂತಾರೆ. ಮೈಂಡ್ ಅಂದರೆ ಜಸ್ಟ್ ಎನ್ ಎಲಿಮೆಂಟ್ ಅದು. ಆ ಥರದ್ದು ಯಾವುದು ಇಲ್ಲ ಮನಸ್ಸು ಅನ್ನೋದು. ದೇಹನಾದರೂ ಇದೆ. ದೇಹ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನಃ ತ್ಯಜೇದ್ ಅಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತ್. ದೇಹ is existential reality. ಪಂಚಭೂತಗಳ ಶರೀರ, ಪಂಚಕೋಶಗಳ ಶರೀರ, ಪಂಚ ಪ್ರಾಣಗಳ ಶರೀರ, ಪಂಚೀಕರಣದಿಂದ ಈ ದೇಹ ಸೃಷ್ಟಿ ಮಾಡಿದಾಳೆ ಆ ತಾಯಿ ಜಗನ್ಮಾತೆ. ಎಲ್ಲರ ದೇಹ ಕ್ರಿಮಿ ಕೀಟದಿಂದ ಹಿಡಿದು ಬ್ರಹ್ಮನಿಂದ ಬ್ರಹ್ಮನವರೆಗೂ ಅವಳು ಸೃಷ್ಟಿ ಮಾಡಿದ ದೇಹ. Respect this body first. ಈ ದೇಹವನ್ನು ಆನರ್ ಮಾಡಿ. ನಿಮ್ಮ ನಿಮ್ಮ ದೇಹನ ನೀವು ಆರೋಗ್ಯವಾಗಿಟ್ಕೊಳ್ಳಿ. That is how you should show respect to your body, keeping it intact. ದೇಹ ಹೇಗೆ ಕೆಲಸ ಮಾಡಬೇಕು? ಪಂಚ ಇಂದ್ರಿಯಗಳು ಸಮತ್ವದಲ್ಲಿ, ಸಮತೋಲನದಲ್ಲಿ, ಮನೋ ಬುದ್ಧಿ ಅಹಂಕಾರ ಚಿತ್ತಗಳು ಸಮತೋಲನದಲ್ಲಿ. ಆ ರೀತಿ ನಿಮ್ಮ ಮನಸ್ಸನ್ನು, ದೇಹವನ್ನು ಸಹಸ್ರನಾಮದಿಂದ ಚೆನ್ನಾಗಿ ಪಳಗಿಸಿ. ದೇಹಕ್ಕೆ ಆರೋಗ್ಯ ಎಲ್ಲಿಂದ ಬರುತ್ತೆ? ಡಾಕ್ಟ್ರಿಂದ ಬರಲ್ಲ, ಔಷಧಿಯಿಂದ ಬರಲ್ಲ. ಔಷಧ, ಫಾರ್ಮಸಿ, ಮೆಡಿಕಲ್ ಸ್ಟೋರ್ಸ್ ನಿಮ್ಮ ಆರೋಗ್ಯ ಕೊಡಲ್ಲ. ಆರೋಗ್ಯ, bring that spirit to your body. Your ಆರೋಗ್ಯ is the result. ನಿಮ್ಮ ಆರೋಗ್ಯ ಅನ್ನೋದು ಫಲಿತಾಂಶ. ನಿಮ್ಮ ಆರೋಗ್ಯ ಒಳಗಿಂದ ಬರಬೇಕು, ಹೊರಗಿಂದ ಬರೋದಲ್ಲ. Real health is a consequence of your being, how you are, what you do, how you think, how you feel. Thinking ಫೀಲಿಂಗ್ನಲ್ಲಿ coordination ಇದೆಯಾ? ನಿಮ್ಮ ಮಾಡುವ ಕರ್ಮ ಕರ್ಮದಲ್ಲಿ, ನಿಮ್ಮ ಭಾವನೆಯಲ್ಲಿ ಎರಡೂ ಒಂದಕ್ಕೊಂದು ಹೊಂದ್ಕೊಂಡಿದೆಯಾ? ನಿಮ್ಮ ಆಲೋಚನೆಗಳು ಅದಕ್ಕೆ ಪೂರಕವಾಗಿದೆಯಾ? ನಿಮ್ಮ ಆತ್ಮ ಅದಕ್ಕೆ ಸಾಕ್ಷಿಯಾಗಿದೆಯಾ? ಇದನ್ನು ನೋಡ್ಕೊಳ್ಳೋದು ಕರ್ಮಯೋಗ ಬೇರೆ ಅಲ್ಲ. ನಾನು ಎಲ್ಲ ಸೇವೆ ಮಾಡ್ತೀನಿ, ನಾನು ಕರ್ಮಯೋಗಿ ಅಂದರೆ ನೀನು ಕರ್ಮಯೋಗಿ ಅಲ್ಲ. ಕರ್ಮ ಕರ್ಮ. ಭಕ್ತಿಯೋಗ ಅಂದರೆ ನೀವು ಕಣ್ಮುಚ್ಕೊಂಡು ಭಜನೆ ಮಾಡಿದ್ರೆ ಭಕ್ತಿಯೋಗ ಅಲ್ಲ. ರಾಜಯೋಗ ಅಂದರೆ ಏನು ನೋಡಿ. ಒಂದೊಂದು ಯೋಗವೂ ಕೂಡ ಈಗ ಈ ಕಾಲ ಹೇಗಿದೆ ಅಂದರೆ ಕಲಿ ಕಾಲ ಮುಗಿತಾ ಇದೆ, ಸತ್ಯಯುಗ ಬರ್ತಾ ಇದೆ ಮಕ್ಕಳ. ನಾವು ಅಹೋರಾತ್ರಿ ಮಧ್ಯರಾತ್ರಿಯಲ್ಲಿದ್ದೇವೆ, ಇನ್ನೇನು ಸತ್ಯಯುಗ ಬರುತ್ತೆ. ನೀವು ಚೂಸ್ ಆಗ್ತೀರಾ, ಚೂಸ್ ಆಗಲ್ವಾ? ಸತ್ಯಯುಗಕ್ಕೆ ನೀವು ಮೆಂಬರ್ ಆಗ್ತೀರಾ, ಡಿಸ್ಕಾರ್ಡ್ ಆಗ್ತೀರಾ? It's in your hands how you are now. ಈಗ ನೀವು ಹೇಗಿದ್ದೀರಾ ಅನ್ನೋದು ಬಹಳ ಪರೀಕ್ಷೆ. ಈ ಕಲಿಕಾಲದಲ್ಲಿ ಪರೀಕ್ಷೆ ಜಾಸ್ತಿ. ನೀವು ಅಮ್ಮನವರನ್ನ ಧ್ಯಾನ ಮಾಡಬೇಕಾದ್ರೆ ಸಾಕ್ಷಾತ್ ಜಗಜ್ಜನನಿ ಅವಳು ಪ್ರತಿ ಕ್ಷಣ ಪ್ರತಿಯೊಬ್ಬರ ಹೃದಯದಲ್ಲಿ ಕೂತು ಸಾಕ್ಷಿಯಾಗಿ ನಾವು ಮಾಡುವ ಕೆಲಸವನ್ನು ನೋಡ್ತಾ ಇದ್ದಾಳೆ. ಅವಳನ್ನು ತಪ್ಸಕ್ಕೆ ಸಾಧ್ಯವೇ ಇಲ್ಲ ಅಲ್ಲ.
ಅವಳಿಗೆ ನಾನು ಎಷ್ಟಿದ್ರೂ ಮಗುವೇ. ಅಮ್ಮ ಅಂತ ಯಾಕಂತೀವಿ ನಾವು? ಮಗು ಆಗದೆ ಅಮ್ಮ ಅಂದ್ಬಿಟ್ರೆ ಅರ್ಥ ಇರುತ್ತಾ? ನೀವು ಅಮ್ಮ ಅಂತ ಕರಿಬೇಕಾದ್ರೆ ನಿಮ್ಮ ನಾಲ್ಗೆನಲ್ಲಿ ಅಮ್ಮ ಅನ್ನೋ ಅಮೃತ ಬರಬೇಕಾದ್ರೆ you should become child, you should become child. ಮಗು, ಮುಗ್ಧತನ, ಎಲ್ಲ ಖಾಲಿ, ನಾನೇನಿಲ್ಲಮ್ಮ, ನಂದೇನಿಲ್ಲಮ್ಮ. Every each moment you should die for what you have known already. ಏನು ತಿಳ್ಕೊಂಡಿದ್ಯೋ ನಂಗೆ ಗೊತ್ತಿಲ್ಲಮ್ಮ, ತಿಳ್ಕೊಂಡಿರೋದು ಸಾಲದಮ್ಮ, ನಾನು ಇನ್ನೂ ನೀನು ತಿಳಿಸ್ಬೇಕಮ್ಮ ನನಗೆ, ನಾನಿನ್ನೂ ಕಲಿಬೇಕಮ್ಮ, ಕಲಿಬೇಕಮ್ಮ, ಕಲಿಬೇಕಮ್ಮ. ಕಲಿಯೋದು ಕೊನೆಯೇ ಇಲ್ಲ. ಯಾಕೆಂದರೆ ಜ್ಞಾನ ಬಹಳ ದೊಡ್ಡದು, ವಿಶಾಲ, ಆಳ, bottomless knowledge. She is bottomless knowledge. ನನಗೆ ಅಮ್ಮ ಗೊತ್ತು ಅಂದರೆ ಪ್ರಯೋಜನ ಇಲ್ಲ, ಗೊತ್ತಿಲ್ಲ ನನಗೆ ಅಮ್ಮ, ನೀನು ಇನ್ನೂ ಗೊತ್ತಿಲ್ಲ, ಇನ್ನೂ ಸಾಲದು, ಇನ್ನೂ ನೀನೇ ನಾನು ಆಗ್ಬಿಡಬೇಕು. ಜ್ಞಾನ ಜ್ಞಾತೃ ಜ್ಞೇಯ, ಬಿಕಮ್ ಜ್ಞಾನ, ಬಿಕಮ್ ಧ್ಯಾನ, become that, become karma, whatever you do. ಆ ಥರ ದೇವಿ ಕರ್ಕೊಂಡು ಹೋಗ್ತಾಳೆ. ಮಕ್ಕಳ, ನಿಜವಾಗ್ಲೂ ಲಲಿತಾ ಸಹಸ್ರನಾಮ ಹೇಳ್ತಾ ಇದ್ದೀರಾ, ಅಷ್ಟು ನಾಮ ಹೇಳಿ ಮುಗಿಸ್ಬಿಟ್ಟು ನಂದಾಯಿತು, ನಾನು ಏನೋ ಮಾಡಿದ್ದೀನಿ ಅನ್ನೋ ಭ್ರಮೆನಲ್ಲಿ ಇರಬೇಡಿ. ಪೂರ್ತಿ ಹೆದ್ ಹೇಳಬೇಕು, ಗಂಟ್ಲು ಒಣಗಿಸ್ಕೊಂಡು ಹೇಳಬೇಕು ಅಂತ ಇಲ್ಲ. ತಾಯಿ ಪನಿಷ್ಮೆಂಟ್ ಕೊಟ್ಟಿಲ್ಲ. ಇಪ್ಪತ್ತಿಪ್ಪತ್ತು ನಾಮ ಆರಿಸ್ಕೊಳ್ಳಿ. ಇಪ್ಪತ್ತು ನಾಮನ ಶ್ರದ್ಧೆಯಿಂದ ಕೂತ್ಕೊಂಡು ನಿಮ್ಮ ದೇಹನ ಅಲ್ಲಿಟ್ಟು, ನಿಮ್ಮ ಮನಸ್ಸಲ್ಲೂ ಅಲ್ಲೇ ಇರಲಿ, ನಿಮ್ಮ ದೇಹ ಎಲ್ಲಿರುತ್ತೋ ಅಲ್ಲೇ ಇರಲಿ. ಸುಮ್ಮನೆ ಬಾಯಲ್ಲಿ ನಾಮ ಹೇಳ್ತಾ ಇರೋದು, ಮನಸ್ಸು ಊರೆಲ್ಲ ಓಡಾಡ್ತಿರೋದು ಆದರೆ ಯಾವ ಫಲಿತಾಂಶವೂ ಸಿಕ್ಕಲ್ಲ, ಕಾಲಹರಣ ಆಗುತ್ತೆ. ತಾಯಿಗೆ ಪ್ರೀತಿ ಆಗಲ್ಲ. ಮಾಡಬೇಕಾದ್ರೆ ಅವಳಿಗೆ ಪ್ರೀತಿ ಆಗಬೇಕು ನಿಮ್ಮ ಮೇಲೆ, ಅವಳು ಓಡೋಡಿ ಬರಬೇಕು. ಅಮ್ಮ ಕರೆದಾಗ ಏನು ಮಗು, ಏನು ಬೇಕು ನಿನಗೆ, ನಿಂಗೆ ಗೊತ್ತಮ್ಮ ಎಲ್ಲನೂ, ನನಗೇನು ಬೇಕು, ಏನು ಅವಶ್ಯಕತೆ ಇದೆ ಅವಳಿಗೆ ಗೊತ್ತಿಲ್ವಾ? ನನಗೇನು ಬೇಕು ಅಂತ ನನಗೇ ಗೊತ್ತಿಲ್ಲ, ಅವಳಿಗೆ ಗೊತ್ತು. ಯಾವ ಟೈಮ್ನಲ್ಲಿ ಏನು ಬೇಕೋ ಹೇಗೆ ಬೇಕೋ ಅವಳು ಮಾಡ್ತಾ ಇದ್ದಾಳೆ. The whole universe ದೊಡ್ಡ ಒಂದು ಮಾಲ್ ಜ್ಞಾಪಿಸ್ಕೊಳ್ಳಿ, ಆ ಥರ ಅವಳ ಒಂದು ಮಾರ್ಕೆಟ್ಟು. ಎಲ್ಲೇನೇನಿಲ್ಲ ಅಲ್ಲಿ. ನಮ್ಮ ಹತ್ರ ಏನಿದೆ? ಎಂಥದೂ ಇಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಇರೋದಕ್ಕೆ ವ್ಯಾಲ್ಯೂನೇ ಇಲ್ಲ. ವೈ? ಸಾವು ಬಂದರೆ ಕಿತ್ಕೊಂಡು ಹೋಗುತ್ತೆ ಎಲ್ಲನೂ, ನಮ್ಮಿಂದ ಏನು ತೊಗೊಂಡೋಗುವಂಥದ್ದು ಏನೂ ಸಂಪಾದಿಸಿಲ್ಲ ನಾವು. ಲಲಿತಾ ಸಹಸ್ರನಾಮದಲ್ಲಿ ನಿಮಗೆ ಯಶಸ್ಸು ಸಿಗತ್ತೆ. ಯಶಸ್ವಿನಿ. ಆ ಯಶಸ್ಸು ಏನು? ಹಣ ಅಲ್ಲ, ಸಕ್ಸಸ್ ಅಲ್ಲ, ಎಂಥದೂ ಇಲ್ಲ, ಪವರ್ ಅಲ್ಲ, ಪ್ರೆಸ್ಟೀಜ್ ಅಲ್ಲ, ಎಂಥದೂ ಇಲ್ಲ. ಸಕ್ಸಸ್ ಏನು? ಅಮ್ಮನ ಯಶಸ್ವಿನಿ ಅಂತ ಹೇಳ್ತೀರಾ. ಆ ಯಶಸ್ಸಿನ ಸಕ್ಸಸ್ ಎಸ್ ಅದರ ಅರ್ಥ ಏನು? ಯುಗ ಯುಗಾಂತರ ಕಳೆದರು, ಲೋಕ ಎಲ್ಲ ಬದಲಾದರು, ಆ ತಾಯಿಯ ರೂಪ ಆ ತಾಯಿಯ ಮಹಿಮೆ, ಆ ತಾಯಿಯ ಶಕ್ತಿ, ಈ ಒಂದು ಎಂ ಇದೊಂದು ಮ್ಯಾಗ್ನಾನಿಮಿಟಿ ಅಂತಾರೆ, ಅಬಂಡೆಂಟ್ ಎನರ್ಜಿ ಅಂತಾರೆ. ನಿಮ್ಮ ಮನಸ್ಸು ಬುದ್ಧಿ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಮಾತು ನಿಂತೋಗುತ್ತೆ ತಾಯಿ ಬಗ್ಗೆ ಹೇಳಿದ್ರೆ. Because she is unlimited, unbounded. ಅಷ್ಟು ಶಕ್ತಿ ಅದು ಈಗಲೂ ಹಾಗೇ ಇದೆ. ಅದು ಯಶಸ್ಸು. ಆ ಥರದ್ದು ಒಂದು ಚೂರು ಅನುಭವ ಆಗ್ಬಿಡಬೇಕು ನಿಮಗೆ. ನಿಮ್ಗೆ ಮಾತಾಡೋಕ್ಕೆ ಸಿಗಬಾರ್ದು, ಅನುಭವಕ್ಕೆ ಸಿಗಬೇಕಷ್ಟೇ. ಅಂಥ ಸತ್ಯ ಇಲ್ಲಿ ಕೂತಿರೋರಿಗೆಲ್ಲ ಒಂದು ಸತಿ ಒಂದು ಕ್ಷಣನಾದರೂ, ಒಂದು ಚೂರಾದರೂ ಅಮ್ಮನ ಒಂದು ಸ್ವರೂಪ, ಒಂದು ಕಣ, ಒಂದು ಚೂರು ಸಿಕ್ಕಿಬಿಟ್ರೆ ನಿಮ್ಮ ಜೀವನದ ಧ್ಯೇಯ, ದಿಕ್ಕು, ದಾರಿ ಎಲ್ಲ ಬದಲಾಗುತ್ತೆ. ತಾಯಿನೇ ನಿಮಗೆ ಸೇವೆ ಮಾಡೋಕ್ಕೆ ಶುರು ಮಾಡ್ತಾಳೆ. ತಾಯಿ ಓಡೋಡಿ ಬರ್ತಾಳೆ. ನಮಗೇನು ಬೇಕು ಅಂತ ನಾವು ಮನ್ಸಿಗೆ ಬರೋಕ್ಕೆ ಮುಂಚೆ ಅಲ್ಲಿ ರೆಡಿ ಇರುತ್ತೆ. She will ಸೇವಾ ಮಾಡ್ತಾಳೆ. ಕೃಷ್ಣನೂ ಅದೇ ಹೇಳ್ದ, ನಾನು ಎಲ್ಲೂ ಸಿಕ್ಕಾಕೊಂಡಿಲ್ಲ, ಭಕ್ತರ ಹೃದಯದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಭಕ್ತರು ನನ್ನನ್ನು ಬಂಧಿಸ್ಬಿಟ್ಟಿದ್ದಾರೆ, ಅವ್ರನ್ನ ನಾನು ಸೇವೆ ಮಾಡ್ತೀನಿ ಅಂದ. ನೋಡಿ, imagine God serving you, that is called sayujya. ಅದಕ್ಕೆ ನೀವು ಇನ್ಮೇಲಿಂದ ನಾನು ಪ್ರಾಕ್ಟಿಕಲ್ ಆಗಿ ಬರ್ತೀನಿ. ಅವರು ಎಲ್ಲ ಡೀಪ್ ಡೀಪ್ ಡೌನ್ ತತ್ವ ರಹಸ್ಯ ಎಲ್ಲ ಹೋಗಿ ಬಂದುಬಿಟ್ಟಿದ್ದಾರೆ. ಪುನಃ ಪುನಃ ನಾನು ಅದೇ ನಾಮನೇ ಅದೇ ನಾಮನೇ ಹೇಳೋಕ್ಕೆ ನನಗೆ ಆಗ ಇಷ್ಟ. ಈಗ ಟೈಮ್ ಕಮ್ಮಿ, ನಾನು ಹೇಳೋದಿಷ್ಟೇ. ಇಪ್ಪತ್ತಿಪ್ಪತ್ತು ನಾಮನ ಆರಿಸ್ಕೊಳ್ಳಿ, ಬಾಯಿಗೆ ಬರುತ್ತೆ ನನಗೆ ಗೊತ್ತು ನಿಮಗೆ, ಆದರೆ ಅದರ ಅರ್ಥ ಪುಸ್ತಕದಲ್ಲೇ ಸಿಗತ್ತೆ. ಆದರೆ ಸಾಲದು, ಆ ಅರ್ಥ ಸಾಲದು. ಇವತ್ತು ಶಾರದಾಂಬೆ ಬಗ್ಗೆ ಹೇಳಿದ್ರು, ಹಾಡು ಭಜನೆ. ನನ್ನ ಕಣ್ಣೆದುರುಗಡೆ ಆ ಶಾರದಾಂಬೆ ಕುಣಿದ್ಲು. ಅದು ನಾನು ಏನು ನೋಡಿದ್ದೀನಿ ಅದನ್ನು ನಿಮ್ಗೆ ಹೇಳ್ತೀನಿ ಅಷ್ಟೇ ಇವತ್ತಿನ ಮಾತು. ಹೇಳ ನಾನೇನು ನೋಡಿದೆ ಇಲ್ಲಿ ಅಂತ ನಿಮಗೆ ಗೊತ್ತಿದೆ. ಎಲ್ಲರೂ ಅ ಆ ಇ ಗೊತ್ತಿದೆ ನಿಮಗೆ. ಅಕ್ಷರಮಾಲೆ ಅಂತೀವಿ, ಐವತ್ತೆರಡು ಅಕ್ಷರಗಳು ಒಟ್ಟಿದೆ, ಸ್ವರ ವ್ಯಂಜನಗಳು ಸೇರಿದ್ರೆ. ಯಾವುದದೆಲ್ಲ ಯಾರು ಕೊಟ್ಟಿದ್ದು, ಯಾರು ಬರ್ಸಿದ್ದು ಅಕ್ಷರ ಅವೆಲ್ಲವೂ ಕೂಡ. ಅದಕ್ಕೆ ಅಷ್ಟೊಂದು ಸಂಸ್ಕೃತಕ್ಕೆ ಅಷ್ಟೊಂದು ಬೆಲೆ ಯಾಕೆ ಅಂದರೆ, it is not an invented language. Sanskrit is discovered language. Already ನೇಚರ್ನಲ್ಲಿದೆ ಆ ಸೌಂಡೆಲ್ಲ, ಅದು ಗೋಚರವಾಗಿದ್ದು ನಿಮ್ಮ ನಾಲ್ಗೆನಲ್ಲಿ ಅದು ಶಬ್ದ ಬರುವಾಗ ಒಂದೊಂದು ಚಕ್ರದಲ್ಲೂ ಕೂಡ ಅಕ್ಷರಗಳಿವೆ, ಅವೆಲ್ಲ ಅಕ್ಷರಗಳು ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಅ ಆ ಇ ಈ ಅಹವರೆಗೂ ಕಾಕ ಗ ಗ ನ್ಯ ಚ ಚ ಜ ನ ಟ ಟ ತ ತ the the ನ ತ ತ ಪ ಪ ಬ ಬ ಮ ಯಾರಲ್ಲ, ಈ ಥರ ಪ್ರತಿಯೊಂದು ಚಕ್ರದಲ್ಲೂ ಅಕ್ಷರಗಳು ದಳಗಳ ಮೇಲೆ ಆ ವೈಬ್ರೇಷನ್ಸ್ ಇದೆ. ಅದೇ ದಳಗಳು ನೀವು ಮಾತಾಡುವಾಗ ಅದು ವೈಬ್ರೇಟ್ ಆಗುತ್ತೆ. ಅಂದರೆ ನೀವು ಎಂಥ ಮಾತಾಡಬೇಕು, ನೀವು ಯೋಚನೆ ಮಾಡುವಾಗ ಫ್ರೀಕ್ವೆನ್ಸಿ ಲೆವೆಲ್ ಚೇಂಜ್ ಆಗುತ್ತೆ. ಅಂದಮೇಲೆ ನಾವು ಯಾವ ಥರ ಯೋಚಿಸಬೇಕು, ಯಾವ ಥರ ಭಾವಿಸಬೇಕು, ಯಾವ ಥರ ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ವ್ಯಕ್ತಿತ್ವನ ಡೆವಲಪ್ ಮಾಡ್ಕೋಬೇಕು. ನಾವು ಏನು ಮಾಡ್ತೀವೋ ಅದು ನಮ್ಮ ಅಭ್ಯಾಸ ಆಗೋಗುತ್ತೆ. It becomes tendency, it becomes your personality, it becomes your character. ನಮ್ಮ ಕೈನಲ್ಲೇ ಎಲ್ಲ ಇದೆ, ಆ ತಾಯಿ ತೋರಿಸ್ಕೊಡ್ತಾಳೆ. ಅದರಿಂದ ನಾನು ನೋಡಿದ್ದೇನು ಅಂದರೆ, ಆ ಅಕ್ಷರಗಳ ಮಾಲೆಯನ್ನು ಕೈಲಿಟ್ಕೊಂಡ್ರು ಶಾರದೆ. ಒಂದು ಅಕ್ಷರ ಮಾಲೆಯನ್ನು ಹಾಕ್ಕೊಂಡಿದ್ದಾಳೆ ಶಾರದೆ ಕೈಯಲ್ಲಿ. ಮಾಲಿನಿ ಕೈಯಲ್ಲಿ ಅಕ್ಷರ ಮಾಲೆ ಇಟ್ಕೊಂಡಿದ್ದಾಳೆ ಅಂದ ತಕ್ಷಣ ನಮ್ಮ ಚಕ್ರಗಳಲ್ಲಿರುವ ಅಕ್ಷರಗಳ ಮಾಲೆಯನ್ನು ಅವಳು ಕೈನಲ್ಲಿ ಇಟ್ಕೊಂಡಿದ್ದಾಳೆ. ಅಂದರೆ ನಮ್ಮ ಪಂಚಕೋಶಗಳನ್ನು ಅವಳು ಆಳ್ತಾ ಇದ್ದಾಳೆ, ಆನಂದಮಯ ಕೋಶದಲ್ಲಿದ್ದಾಳೆ, ಬಿಂದು ಸ್ವರೂಪದಲ್ಲಿ ಇದ್ದಾಳೆ. ಒಂಬತ್ತು ಆವರಣಗಳನ್ನು ಅವಳು ಆಳ್ತಾ ಇದ್ದಾಳೆ. ನವಧಾತುಗಳನ್ನು, ಪಂಚಭೂತಗಳನ್ನು, ಪಂಚಕೋಶಗಳನ್ನು ಆಳ್ತಾ ಕೂತಿದ್ದಾಳಲ್ಲ ತಾಯಿ. ಹೀಗೆ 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 ಅನ್ನುವಾಗ ನಮ್ ನಮಗೆ ಗೊತ್ತಾಗುತ್ತೆ ಹೇಗೆ ಉಸಿರು ಸೋಹಂ ಸೋಹಂ ಸೋಹಂ. ಉಸಿರಾಡ್ತಾ ಇದ್ದೀರಾ, ಉಸಿರಾಡ್ತಾ ಇದ್ದೀರಾ. ಯಾವತ್ತಾದರೂ ಪುರ್ಸತ್ತು ಮಾಡಿಕೊಂಡು ಕಣ್ಮುಚ್ಕೊಂಡು ನಿಮ್ಮ ಡೀಪ್ ಬ್ರೀದಿಂಗ್ನ ಗಮನಿಸಿದ್ದೀರಾ? ಇಲ್ಲ. ಯಾಕೆ ಪುರ್ಸತ್ತಿಲ್ಲ? ಯಾವತ್ತಾದರೂ ನಿಮ್ಮ ಉಸಿರಾಟನ ಗಮನಿಸಿ. ನಿಮ್ಮ ಉಸಿರೊಳಗೆ ಪ್ರಾಣ ಇದೆ, ಪ್ರಾಣದೊಳಗೆ ಜೀವ ಇದೆ, ಜೀವದೊಳಗೆ ಪರಮಾತ್ಮನಿದ್ದಾನೆ. Feel your breath. Between incoming and outgoing breath there is a space where you can see her. ನಿಮ್ಮ ಅಹಂಕಾರ ಮುಗಿಯಕ್ಕೂ ಚಿತ್ತದ ಚಿತ್ತಕ್ಕೂ ಅಹಂಕಾರಕ್ಕೂ ಮಧ್ಯ ಒಂದು ಸ್ಪೇಸ್ ಇದೆ. Look into that. You can see the depth of your own self. ನೀವೆಷ್ಟು ಆಳ ಇದ್ದೀರಾ ಗೊತ್ತಾ? ನೀವೆಷ್ಟು ಎತ್ತರ ಇದ್ದೀರಾ ಗೊತ್ತಾ? ನಿಮ್ಮ ಕಾನ್ಷಿಯಸ್ನೆಸ್ಗೆ ಲಿಮಿಟೇ ಇಲ್ಲ. Realise who you are, why you are here, what is your purpose, why you have come here. You have to complete some incomplete work. ಹೋದ ಜನ್ಮದಲ್ಲೇನೋ ಅರ್ಧ ಮಾಡಿದ್ದೀರಾ, ಪೂರ್ತಿ ಮಾಡೋಕ್ಕೆ ಬಂದಿದ್ದೀರಾ, ಅದೇನು ಅಂತ ಕಂಡ್ಕೊಂಬಿಡಿ. ಸಾಯೋದ್ರೊಳಗೆ ತೋರಿಸ್ತಾಳವಳು ನೀನು ಯಾಕೆ ಬಂದಿದ್ಯಾ ಅಂತ. You have some message to deliver to humanity. ಏನೋ ಒಂದು ಮೆಸೇಜ್ ಕೊಡಬೇಕು ನೀನು, ಅದಕ್ಕೆ ಬಂದಿದೀಯಾ ಇಲ್ಲಿಗೆ. ಅದು ಏನು ಮೆಸೇಜ್ ಅಂತ ನೋ ಕೇಳ್ಕೊಂಬಿಡಿ ಅವಳನ್ನ. ಅಮ್ಮ ನಾನು ಯಾಕೆ ಬಂದಿದ್ದೀನಿ ಹೇಳು, ಅಮ್ಮ ನನ್ನಿಂದ ಏನಾಗಬೇಕಾಗಿದೆ ಹೇಳು, ನಂಗೆ ಗೊತ್ತಿಲ್ಲ, ನೀನು ಮಾಡಿಸು, ನನ್ನ ಇಂಟೆನ್ಷನ್ ಒಳ್ಳೇದಾ ನೋಡು, ಇಲ್ಲದೇ ಇದ್ದರೆ ನೀನು ಬದಲಾಯಿಸು ನನ್ನ, ಕೊಡಿ, ಬಿಟ್ಕೊಡಿ ಅವಳನ್ನ, ಅವಳು ನಿಮ್ಮ ಜೀವನ ನಡೆಸಲಿ. ಇಷ್ಟು ನಂಬಿಕೆಯನ್ನಲ್ಲ, ಇದು this is not ನಂಬಿಕೆ, this is a trust.
ನೀವೆಲ್ಲ ನಂಬ್ತೀರಾ ಯಾರೋ ಹೇಳಿದ್ರು ಅಂತ, ನಾಳೆ ಕೇಳಿ ನಂಬಲ್ಲ ಇನ್ಯಾರೋ ಹೇಳಿದ್ರು ಅಂತ. ಬಿಲೀಫ್ ನಾ non belief is just temporary. ನಂಬೇಡಿ ದೇವಿನ, trust her, trust inner light. ನಂಬಿಕೆ is just a torch light. ಆ ಒಳಗಡೆ ನಂಬಬೇಕಾದ್ರೆ ಅವಳನ್ನು ನಿಮ್ಮನ್ನು ನೀವು ನಂಬಿ, ನಿಮ್ಮ ಆತ್ಮವನ್ನು ನಂಬಿ, ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮನ್ನು ನೀವು ಆರೋಗ್ಯವಾಗಿ ನೋಡ್ಕೊಳ್ಳಿ. ನೀವೇ ಸೆಂಟರು, ನಿಮಗೆ ಚಾಯ್ಸ್ ಇದೆ ಚೆನ್ನಾಗಿ ಬದುಕೋಕ್ಕೆ. ಸಹಸ್ರನಾಮ ಸಹಾಯ ಮಾಡುತ್ತೆ. ನಾನು ಸಹಸ್ರನಾಮದಿಂದಲೇ ಬೆಳೆದಿರೋದು, ಸಹಸ್ರನಾಮದಿಂದಲೇ ನನಗೆ ಭಗವದ್ಗೀತೆ ಅರ್ಥ ಆಗಿದ್ದು, ಅಥವಾ ಭಗವದ್ಗೀತೆಯಿಂದಲೇ ಸಹಸ್ರನಾಮ ಅರ್ಥ ಆಗಿದ್ದು. ದೇವಿ ಭಾಗವತ, ಸಪ್ತಶತಿ, ದೇವಿ ಮಹಾತ್ಮೆ, ಸೌಂದರ್ಯಲಹರಿ, ಇದೆಲ್ಲವೂ ಕೂಡ ಬಿಡಿಸಿ ಬಿಡಿಸಿ ಸಹಸ್ರನಾಮದಲ್ಲಿ ನೋಡಬಹುದು ಮಕ್ಕಳ. ಒಂದೊಂದು ಇಪ್ಪತ್ತಿಪ್ಪತ್ತು ನಾಮಕ್ಕೂ ಒಂದೊಂದು ಮೆಡಿಟೇಷನ್ ಟೆಕ್ನಿಕ್ ಇದೆ. ಅವಳ ರೂಪ ನಾನಾ ರೂಪ, ಅರ್ಥ ಆಯ್ತಾ? ಕೋಮಲ ಕೋಮಲ ಹೇಳಿದೆ, ಕುಶಲ ಕೋಮಲಾಕಾರ ಕುರುಕುಲ್ಲ ಕುಲೇಶ್ವರಿ. ಕುರುಕುಲ್ಲ ದೇವಿ ಒಳಗಡೆ ಇದ್ದಾಳೆ, ಬಾವಿ ಒಳಗೆ ಕಾಣಿಸ್ತಾಳೆ ಎರಡು ಹುಬ್ಬಿನ ಮಧ್ಯ ಧ್ಯಾನ ಮಾಡಿದಾಗ. ಹೀಗೆ ಒಂದೊಂದು ನಾಮದಲ್ಲೂ ಕೂಡ ನಮಗೆ ದರ್ಶನ ಆಗೋದಕ್ಕೆ, ಅವಳು ದರ್ಶನ ಕೊಡೋದಕ್ಕೆ ತಯಾರಿದ್ದಾಳೆ. ಆದರೆ ನಾವು ರೆಡಿ ಇಲ್ಲ. ನಾವು ರೆಡಿ ಆಗಬೇಕಾದ್ರೆ ಇಪ್ಪತ್ತಿಪ್ಪತ್ತು ನಾಮ ತಗೊಂಡು ಅರ್ಥನ ತಿಳ್ಕೊಳ್ಳಿ. ಅದು ನಿಮ್ಮ ಮನಸ್ಸಿಗೆ ಅಜಪವಾಗಿ ಬರ್ತಾ ಇರಲಿ. ಉಸಿರಾಟದ ಜೊತೆಗೆ ಆ ನಾಮ ತಗೊಳ್ಳಿ. ಅದನ್ನೇ ಹೇಳೋದು ಮಾಲಿನಿ ಹಂಸಿನಿ ಮಾತಾ. ಮಾತಾ ದಶಮಿ ದಿನ ನಿತ್ಯ ದೇವತೆಯ ಹೆಸರು ಮಾತಾ. ಈ ಪೂಜೆಗಳನ್ನು ನೀವು ಶುರು ಮಾಡಬೇಕಾದ್ರೆ ಹುಣ್ಣಿಮೆ, ಶುಕ್ಲಪಕ್ಷ ಬಂದರೆ ಕ ಅಮಾವಾಸ್ಯೆ ಹುಣ್ಣಿಮೆ ನೋಡಿಕೊಂಡು ನೀವು ಮೊದಲನೇ ದಿನ ಶುರು ಮಾಡಿದ್ರೆ ಪಾಡ್ಯದಿಂದ ದಶಮಿವರೆಗೆ ನೀವು ಪೂಜೆ ಮಾಡಿದ್ರೆ ಇಪ್ಪತ್ತು ನಾಮವನ್ನು ಸರಿಯಾಗಿ ದಶಮಿ ದಿನ ಆ ತಾಯಿ ನಿಮಗೆ ದರ್ಶನ ಕೊಡ್ತಾಳೆ. ಮಾತಾ, ಅವಳು ಮಾತಾ ಅಂತ ಆ ನಿತ್ಯ ದೇವತೆಯ ಹೆಸರು. ಅರ್ಥ ಆಯ್ತಾ? ಮಾಲಿನಿ ಹಂಸಿನಿ. ಮಾಲಿನಿ ಅಂದರೆ ಜಪ ಮಾಲೆ, ಹಂಸಿನಿ ಮಾತಾ ಮಲಯಾಚಲವಾಸಿನಿ. ನಿಮ್ಮ ದೇಹನೇ ಒಂದು ಮಲಯಾಚಲ. ಅದರಲ್ಲಿ ನಾವು ರೂಪನ ಹೊಗಳ್ತೀವಿ, ಸುಮುಖಿ, ನಳಿನಿ, ಸುಬ್ರು, ಶೋಭನಾ, ಸುರನಾಯಿಕ ಅಂತ. ಇವೆಲ್ಲ ನೀವು ಕೂತಿದ್ದೀರಲ್ಲ, ಸುಮಂಗಲಿಯರು, ಸುಹಾಸಿನಿಯರು, ಪುಣ್ಯವತಿಯರು, ನಿಮ್ಮಿಂದ ಪೂಜೆ ತಗೊಳ್ಳೋಕ್ಕೆ ಅವಳಿಗೆ ಭಾಳ ಇಷ್ಟಪಟ್ಟು ತಗೊಂಡಿದ್ದಾಳೆ ಆ ಪೂಜೆಯನ್ನು. ಸುವಾಸಿನಿ ಅರ್ಚನ ಪ್ರೀತ, ಶುದ್ಧ ಮಾನಸದಿಂದ ಮಾಡಬೇಕು. ನೋಡಿ, ನನಗೆ ಜಾಸ್ತಿ ಹೊತ್ತು ಹೇಳೋಕ್ಕೆ ಇಷ್ಟ ಆಗ್ತಾ ಇಲ್ಲ, ಯಾಕೆಂದರೆ ಪಾ ತುಂಬ ಟೈಮ್ ಆಗೋಗಿದೆ ನಿಮಗೆ. ಅನಾಸಕ್ತಿ ಬಂದ ತಕ್ಷಣ ನನ್ಗೆ ಗೊತ್ತಾಗತ್ತೆ, ವೈಬ್ರೇಷನ್ ಸ್ವಲ್ಪ ಲೋ ಆಗುತ್ತೆ, ರೀಚ್ ಆಗೋಕ್ಕಾಗಲ್ಲ. ನಾನು ಹೇಳಿದ್ದು ನನಗೆ ವಾಪಸ್ ಬರುತ್ತೆ. ಲಾಸ್ಟಲ್ಲಿ ಇದೊಂದು ಹೇಳ್ಬಿಡ್ತೀನಿ. ನೀವು ಲಲಿತಾ ಸಹಸ್ರನಾಮ ಇಪ್ಪತ್ತು ನಾಮ ತೊಗೊಂಡಾಗ ಭಕ್ತಿಯಿಂದ ಹೇಳಿ. ಭಕ್ತಿ ಅನ್ನೋದು ನಿಮ್ಮ ಎಮೋಷನ್, ಹೊರಗಡೆಯಿಂದ ಬರೋದಲ್ಲ, ಅದು ಪ್ಯೂರ್ ಎಮೋಷನ್. ಆ ಎಮೋಷನ್ನಲ್ಲಿ ಇರಬೇಕಾಗಿರೋದು ನಿಮ್ಮಲ್ಲಿ ಆಸೆ ಅಲ್ಲ, ಕಾಮ ಅಲ್ಲ. ಕಾಮ ಇದ್ದರೆ ಅದು ಗ್ರೀಡ್ ಆಗತ್ತೆ, ಅಂದರೆ ಅದು ಲೋಭ ಆಗತ್ತೆ. ಲೋಭದಿಂದ ಮೋಹ, ಮಾತ್ಸರ್ಯ ಬರುತ್ತೆ, ಮೋಹ ಆಗತ್ತೆ. ಅದು ಎಮೋಷನ್, ಭಕ್ತಿ ಆಗೋಲ್ಲ. ಭಕ್ತಿ ಥರ ಭಕ್ತನ ಥರ ನಟನೆ ಮಾಡ್ಬೋದು, ನಿಜವಾದ ಭಕ್ತಿ ಉದ್ಭವ ಆಗಲ್ಲ. ನಿಜವಾದ ಭಕ್ತಿಗೆ ಬೇಕಿರೋದು pure emotion, gratitude. First gratitude. ಅಮ್ಮ thank you, thankfulness. ಅಮ್ಮ ತೃಪ್ತಿ ಇದ್ದೀನಿ, ಅಮ್ಮ ಸಂತೋಷವಾಗಿದ್ದೀನಮ್ಮ, ಅಮ್ಮ ಸುಖವಾಗಿದ್ದೀನಮ್ಮ. ಬೆಳಗ್ಗೆ ಎದ್ದು ಏನೂ ಕೇಳಬೇಡಿ, ಅಮ್ಮ ನಾನು ಚೆನ್ನಾಗಿದ್ದೀನಿ, ನಿನ್ನ ದಯೆಯಿಂದ ನಾನು ಚೆನ್ನಾಗಿದ್ದೀನಿ. ಬಾಯಲ್ಲಿ ಹೇಳೋದಲ್ಲ ಅದು, ನಾನು ಇದ್ದೀನಿ, ನಾನು ಇದ್ದೀನಿ. I am already full, I am already ತೃಪ್ತ, I am already happy. ಈಗ ನೀನು ನನ್ನನ್ನು ಬಳಸ್ಕೋಬೋದು, ನೀನೇನು ಕೆಲಸ ಹೇಳಿದ್ರು ನಾನು ಮಾಡ್ತೀನಿ, ನನಗೇನು ಬೇಡ, ಪ್ರತಿಫಲ ಅಪೇಕ್ಷೆ ಇಲ್ಲ. ಕೂತ್ಕೊಳ್ಳಿ, ನಿಮ್ಮ ಎಮೋಷನ್ ಒಂದು ಲೆವೆಲ್ಲಿಗೆ ಬರುತ್ತೆ, ಮೋಹಗಳೆಲ್ಲ ಹೋಗಿ ಪ್ರೇಮವಾಗತ್ತೆ. ನಿಜವಾದ ಭಕ್ತಿ transformation of attachment to love. Unconditional love is bhakti. That love ಒಂದು ಪರಾಕಾಷ್ಠೆಯನ್ನು ನಿಮ್ಮಲ್ಲಿ ತಲುಪಬೇಕು. ಇಡೀ ಪ್ರಪಂಚನ ಪ್ರೀತಿಸಬೇಕು, ಇಡೀ ವಿಶ್ವವನ್ನು ಪ್ರೀತಿಸಬೇಕು, ಎಲ್ಲವನ್ನ ನಿಮ್ಮಲ್ಲಿ ತಗೊಳ್ಬೇಕು ತಗೊಳ್ಬೇಕು. Whole universe. ನೀವು ಪಿಂಡಾಂಡ, ಇಡೀ ಬ್ರಹ್ಮಾಂಡವನ್ನು ತಗೊಳ್ಬೇಕು ನಿಮ್ಮೊಳಗೆ, ಆ ತಾಯಿನಲ್ಲಿ ಒಂದಾಗಿಬಿಡಬೇಕು. ಭಕ್ತಿ explodes, your emotion explodes, becomes devotion, explodes, becomes divine. ದೇವರು ಆಚೆಯಿಂದ ಬರಲ್ಲ, ಆಕಾಶದಿಂದ ಇಳಿದು ಬರಲ್ಲ. ಭಕ್ತಿನೇ ಭಗವಂತನಾಗೋದು. ಯಾರಲ್ಲಿ? ಭಕ್ತನಲ್ಲಿ. ನಿಜವಾದ ಭಕ್ತನ ಭಕ್ತಿಯ ಪರಾಕಾಷ್ಠೆ ತಲುಪಿದಾಗ ಎಕ್ಸ್ಪ್ಲೋಡ್ ಆಗೋದು ಭಕ್ತಿ. ಹೀಗೆ ನಮ್ಮ ಭಕ್ತಿ ಜಾಸ್ತಿ ಆಗ್ತಾ ಆಗ್ತಾ ಆ ಇಪ್ಪತ್ತು ನಾಮ ಬಾಗಲ್ ತಕ್ಕೊಳ್ಳುತ್ತೆ. ಅವಳು ಸೀಕ್ರೆಟ್ಸ್ ಹೇಳ್ತಾಳೆ, ನೋಡು ಇಲ್ಲಿ ನಿನ್ನ ರಹಸ್ಯ ಇಲ್ಲಿದೆ ನೋಡು, ನಾನು ಇಲ್ಲಿದ್ದೀನಿ, ನಾನು ಹೀಗಿದ್ದೀನಿ, ನನ್ನ ಸಿದ್ಧಿಗಳು ಇವು, ನನಗೆ ಅಷ್ಟ ಸಿದ್ಧಿಗಳು ಬೇಕು, ಏನು ಬೇಕು ನಿನಗೆ ಈ ಟೈಮ್ನಲ್ಲಿ ಇದು ತಗೋ, ಇದು ತಗೋ, ಇದು ತಗೋ, ಎಲ್ಲ ತಾನಾಗ್ತಾನೇ ಬರೋಕ್ಕೆ ಶುರುವಾಗತ್ತೆ. ಮನಸ್ಸಿಗೆ ಬಂದ ಕೆಲಸ ಆಲ್ರೆಡಿ ಆಗೋಗುತ್ತೆ, ಸಂಕಲ್ಪಗಳು ಸಿದ್ಧಿ ಆಗತ್ತೆ, ಸೃಷ್ಟಿ ಆಗತ್ತೆ.
ಇದೆಲ್ಲನೂ ನಿಮ್ಮ ಕೈನಲ್ಲೇ ಮಾಡೋಕ್ಕಾಗತ್ತೆ, ಯಾರೋ ನಿಮಗೋಸ್ಕರ ಪೂಜೆ ಮಾಡಿದ್ರೆ ಆಗೋದಿಲ್ಲ. ಅಕಸ್ಮಾತ್ ಅವರು ಮಾಡಿದ್ರೂ ಕೂಡ ನೀವು ಕನೆಕ್ಟ್ ಮಾಡೋ ಹಾಗಿರ್ಬೇಕಲ್ವಾ? ನಿಮ್ಮ ನಂಬಿಕೆ, ನಿಮ್ಮ ಒಂದು ಟ್ರಸ್ಟ್ ಎಷ್ಟಿದೆ, ನೀವು ಎಷ್ಟು ಇನ್ವಾಲ್ವ್ ಆಗಿದ್ದೀರಾ, ಯಾತಕ್ಕೆ ಪೂಜೆ ಮಾಡ್ತಾಯಿದ್ದೀನಿ, ಯಾಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಯಾತಕ್ಕೆ ವ್ರತ ಮಾಡ್ತಾಯಿದ್ದೀನಿ, ಎಲ್ಲರೂ ಮಾಡ್ತಾಯಿದ್ದಾರೆ ನಾನು ಮಾಡ್ತಾಯಿದ್ದೀನಿ ಅಲ್ಲ. ನಿಮ್ಮಲ್ಲಿ ಬದಲಾವಣೆ ಕಾಣದೇ ಇದ್ದರೆ ಯಾಕ್ರಿ ಮಾಡ್ತೀರಾ? ನೀವು ಬೆಳೀದೇನೆ ಇದ್ದರೆ ಯಾಕ್ರಿ ಮಾಡಬೇಕು? ನೀವು ಸೂಕ್ಷ್ಮನೇ ಆಗದೇ ಇದ್ದರೆ, ಹಾಗೇ ಇದ್ದರೆ ಯಾಕೆ ಮಾಡಬೇಕು? ನಿಮ್ಮನ್ನು ಬೆಳೆಸೋ ಅಂಥದ್ದು ಮಾಡಿ, ಪರಿವರ್ತನೆ ಆಗುವಂಥದ್ದು ಮಾಡಿ, ನಿಮ್ಮಲ್ಲಿ ದೈವತ್ವ ಹೆಚ್ಚಾಗೋದನ್ನು ಮಾಡಿ, ನಿಮ್ಮನ್ನು ಬೆಳೆಸಿ ಆರೋಗ್ಯ ಕೊಡೋ ಅಂಥದ್ದು ಮಾಡಿ. ಒಳಗಿಂದ ಆ ಸ್ಪಿರಿಟ್ ಬಂದರೆ ದೇಹಕ್ಕೆ ಆರೋಗ್ಯ ಬಂತು, ಒಳಗಿಂದ ಆ ಸ್ಪಿರಿಟ್ ಮನಸ್ಸಿಗೆ ಬಂದರೆ ಸಂತೋಷ. ಅದು ನಿಜವಾದ ಸಂತೋಷ ವಸ್ತು ವಿಚಾರದಿಂದ ಅಲ್ಲ, ವ್ಯಕ್ತಿಗಳಿಂದ ಅಲ್ಲ, ಒಳಗಿಂದ ಆ ಸ್ಪಿರಿಟ್ ಮೈಂಡ್ಗೆ ಬಂದರೆ ಶಾಂತಿ, ಮನಸ್ಸು ಶಾಂತಿ. ಯಾಕೆಂದರೆ spirit is touching your mind, that is Shanti. The result is Shanti. Spirit is touching your thought, that is, ನೀವು ಹೆಂಗಿದ್ದೀರಾ ಈಗ? ಬ್ಲಿಸ್ಫುಲ್ ಆಲೋಚನೆಗಳು. You are in the thoughtless state but full of nice intuitions. ಆ ದೇವಿನೇ ನಿಮಗೆ ಡೈರೆಕ್ಟ್ ಮಾಡ್ತಾಳೆ. ಅವಳು ಮಾಡೋಕ್ಕೆ ರೆಡಿ ಇದ್ದಾಳೆ, ನಾವು ರೆಡಿ ಆಗಬೇಕು. The whole life is readiness for our journey towards her, ಅಲ್ವಾ? ಮಾಡ್ತೀರಾ? ಇವತ್ತಿಂದ ನಿಮ್ಮ ಸಹಸ್ರನಾಮದ ಸ್ಟೈಲು, ಅಪ್ರೋಚ್ ಎಲ್ಲ ಬೇರೆ ಆಗಲಿ. ಇನ್ನೂ ಹೆಚ್ಚು ಶಕ್ತಿ ಕೊಡಿ, ಹೆಚ್ಚು ಭಕ್ತಿ ಇರಲಿ, ಹೆಚ್ಚು ಶ್ರದ್ಧೆ ಇರಲಿ. ಇಪ್ಪತ್ತಿಪ್ಪತ್ತು ನಾಮ ಒಂಥರ ಇನಿಷಿಯೇಷನ್ ತೊಗೊಂಡಂಗೆ ವ್ರತದ ಥರ ಪ್ರತಿ ಶುಕ್ರವಾರನಾದರೂ ಮಾಡಿ ಪರವಾಗಿಲ್ಲ, ಟೈಮ್ ಆದಾಗಲೂ ಮಾಡಿ. ಇಪ್ಪತ್ತೇ ನಾಮ ಅಮ್ಮ ಇವತ್ತು ನಿನಗೆ ಹೇಳೋದು ನಾನು ಅಂತ ಮಾತಾಡಿ ಅವಳ ಜೊತೆಗೆ. She is your ಅಂತರ್ಯಾಮಿ, you can talk to her. ಅಮ್ಮ ಇವತ್ತು ಟೈಮ್ ಇಲ್ಲ, ನಾನು ಇಪ್ಪತ್ತು ನಾಮ ಮಾಡ್ತೀನಮ್ಮ. ಅಯ್ಯೋ ಮಾಡು ಕಂದ ಅಂತಾಳೆ. ಅವಳ ಹತ್ರ ಹೆದರಿಕೆ ಬೇಡ, ಅವಳ ಹತ್ರ ಮುಚ್ಚು ಮೊರೆ ಬೇಡ, ಅವಳು ಅಮ್ಮ. ನಿನ್ನಿಚ್ಛೆಯಂತೆ ನಡೆದಿರಲು ನೀನೇ ಭವಸಾಗರವ ದಾಟಿಸುವ ಹಡಗು, ನಿನ್ನ ಇಚ್ಛೆಯ ನೀನು ಪೂರೈಸುತ್ತಿರಲು ತಮ್ಮ ಗರಿಮೆ ಇದೆಂದು ತಿಳಿವರೀ ಜನರು, ಎಲ್ಲವೂ ನಿನ್ನಿಚ್ಛೆ. ಕೆಸರಿನಲ್ಲಿ ಸಲಗವನು ಹಿಡಿಯುವಳು ನೀನು, ಹಲವರನು ಬ್ರಹ್ಮಪದ ಕಲವರನು ಹಲವರಿಗೆ ಬ್ರಹ್ಮಪದ ಇತ್ತು ಹಲವರನು ಭವಜಲದ ಸುಳಿಯೊಳಗೆ ಎಸೆಯುವಳು ನೀನು, ಎಲ್ಲವೂ ನಿನ್ನಿಚ್ಛೆ ಅಮ್ಮ, ಎಲ್ಲವೂ ನಿನ್ನಿಚ್ಛೆಯಂತೆ ನಡೆದಿರಲು ನೀನೇ ಭವಸಾಗರವ ದಾಟಿಸುವ ಹಡಗು, ನಿನ್ನ ಇಚ್ಛೆಯ ನೀನು ಪೂರೈಸುತ್ತಿರಲು ತಮ್ಮ ಗರಿಮೆ ಇದೆಂದು ತಿಳಿವರೀ ಜನರು, ಎಲ್ಲವೂ ನಿಚ್ಛೆ.
ನೀನು ಚಾಲಕ ಶಕ್ತಿ, ನಾನೊಂದು ಯಂತ್ರ. ನೀನು ಚಾಲಕ ಶಕ್ತಿ, ನಾನೊಂದು ಯಂತ್ರ. ಭಗವತಿ, ತುಂಬ ಖುಷಿ ಆಯಿತು ಇವತ್ತು ಇಲ್ಲಿಗೆ ಬಂದು ನಿಮ್ಮ ಜೊತೆ ಎಲ್ಲ ಇದ್ದು, ನಿಮ್ಮ ಜೊತೆ ಎಲ್ಲ ಇದ್ದು ಬಹಳ ಆನಂದ ಆಗಿದೆ ಇವತ್ತು, ಬಹಳ ಖುಷಿಯಾಗಿದೆ.